ನಮಸ್ತೆ ಸ್ನೇಹಿತರೆ, ಮಹಿಮೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಅರ್ಜುನ ಚಂದ್ರವಂಶದ ಕ್ಷತ್ರಿಯ, ಇಂದ್ರನ ಅಂಶದಿಂದ ಜನಿಸಿದವನು, ಪುರುವಂಶಜ ವಿಚಿತ್ರವೀರ್ಯನ ಮೊಮ್ಮಗ ಮತ್ತು ಪಾಂಡುವಿನ ಮಗ. ಕುಂತಿ ಇವನ ತಾಯಿ. ಮಹಾಭಾರತದಲ್ಲಿ ಅರ್ಜುನನು ತನ್ನ ಚಿಕ್ಕ ವಯಸ್ಸಿನಿಂದಲೇ ಬಿಲ್ವಿದ್ಯೆಯಲ್ಲಿ ಬಹಳ ಆಸಕ್ತಿ ಹೊಂದಿದ್ದನು. ಅರ್ಜುನನು ತನ್ನ ಮೊದಲ ತೀರ್ಥಯಾತ್ರೆಯ ಸಂದರ್ಭದಲ್ಲಿ ಉಲೂಪಿ ಮತ್ತು ಚಿತ್ರಾಂಗದೆಯನ್ನು ವಿವಾಹವಾಗುತ್ತಾನೆ. ಅಲ್ಲದೆ ದ್ರೌಪದಿ ಮತ್ತು ಸುಭದ್ರೆಯರು ಈತನ ಪತ್ನಿಯರು. ಶ್ರುತಕರ್ಮ, ಐರಾವಣ, ಬಬ್ರುವಾಹನ ಮತ್ತು ಅಭಿಮನ್ಯು ಅರ್ಜುನನ ಪುತ್ರರು. ಬಾಲ್ಯದಿಂದಲೇ ಇವನು ಮಹಾಮೇಧಾವಿ. ಅರ್ಜುನನು ಗುರುವಾದ ದ್ರೋಣಾಚಾರ್ಯರು ಒಮ್ಮೆ ಮೊಸಳೆ ಹಿಡಿತಕ್ಕೆ ಒಳಗಾದಾಗ ಅವರನ್ನು ಇವನು ಬಿಡಿಸಿದ್ದನು. ಅರ್ಜುನ ಅಥವಾ ಪಾರ್ಥನು ಶಬ್ದವೇದಿ ವಿದ್ಯೆಯನ್ನು ಅಭ್ಯಸಿಸಿದ್ದನು. ಗುರುದಕ್ಷಿಣೆ ಕೊಡುವ ಸಲುವಾಗಿ ಅರ್ಜುನನು ಗುರು ದ್ರೋಣರಿಗೆ ಅವಮಾನ ಮಾಡಿದ್ದ ದ್ರುಪದನನ್ನು ಯುದ್ಧದಲ್ಲಿ ಬಂದಿಯಾಗಿಸಿದ್ದನು. ಖಾಂಡವವನದ ದಹನ ಸಂದರ್ಭದಲ್ಲಿ ಈತನಿಂದ ಉಪಕಾರ ಪಡೆದಿದ್ದ ಮಯಾಸುರನು ದೇವದತ್ತ ಎಂಬ ಶಂಖವನ್ನು ಅರ್ಜುನನಿಗೆ ನೀಡಿದ್ದನು. ಅದೇ ಸಮಯದಲ್ಲಿ ಅಗ್ನಿಯು ಅರ್ಜುನನಿಗೆ ಗಾಂಡೀವ ಧನುಸ್ಸನ್ನು, ರಥವನ್ನು ಮತ್ತು ಅಕ್ಷಯ ಬತ್ತಳಿಕೆಯನ್ನು ನೀಡಿದ್ದನು. ರಾಜಸೂಯ ಯಾಗದ ಸಂದರ್ಭದಲ್ಲಿ ಕಿಂಪುರುಷ ಇಲಾವೃತ ಪ್ರಾಗ್ಜ್ಯೋತಿಷ ಎಂಬ ಪಟ್ಟಣ ಗೆದ್ದು ಕಪ್ಪ ಕಾಣಿಕೆಯನ್ನು ಪಡೆದು ಧನಂಜಯ ಎಂಬ ಬಿರುದನ್ನು ಪಡೆದನು. ಇವನಿಗೆ ಇಂದ್ರಕೀಲ ಪರ್ವತದಲ್ಲಿ ಪಾಶುಪತಾಸ್ತ್ರವನ್ನು ಪರಮೇಶ್ವರನು ಪ್ರದಾನ ಮಾಡಿದ್ದನು. ಸ್ವರ್ಗದಲ್ಲಿ ಇಂದ್ರದೇವನಿಂದ ಅತ್ಯಮೂಲ್ಯವಾದ ಕಿರೀಟವನ್ನು ಪಡೆದು ಕಿರೀಟಿ ಎಂಬ ಬಿರುದನ್ನು ಪಡೆದನು. ಅಜ್ಞಾತವಾಸದ ಸಂದರ್ಭದಲ್ಲಿ ಬೃಹನ್ನಳೆಯಾಗಿ ಊರ್ವಶಿಯ ಶಾಪವನ್ನು ಪರಿಹರಿಸಿಕೊಂಡನು. ಅರ್ಜುನನಿಗೆ ಫಲ್ಗುಣ, ಜಿಷ್ಣು, ಕಿರೀಟಿ, ಶ್ವೇತವಾಹನ, ಬೀಭತ್ಸು, ವಿಜಯ, ಪಾರ್ಥ, ಸವ್ಯಸಾಚಿ, ಧನಂಜಯ ಎಂಬುದು ಇವನ 10 ಹೆಸರುಗಳು. ಭೀಷ್ಮರಿಗೆ ಬಾಣಗಳ ಮಂಚವನ್ನು ನಿರ್ಮಿಸಿ ಅವರ ದಾಹವನ್ನು ತಣಿಸಲು ಪರ್ಜನ್ಯಾಸ್ತ್ರದಿಂದ ಪಾತಾಳ ಗಂಗೆಯನ್ನು ತರಿಸಿ ಅವರ ದಾಹವನ್ನು ತಣಿಸಿದನು. ಕೊನೆಗೆ ಮಹಾಪ್ರಸ್ಥಾನ ಕಾಲದಲ್ಲಿ ಅರ್ಜುನನು ಮಾರ್ಗದಲ್ಲಿ ತನ್ನ ಶರೀರವನ್ನು ತ್ಯಜಿಸಿದನು.